ಸ್ವಾತಂತ್ರ್ಯದ ಬೆಳ್ಳಿ ಚುಕ್ಕಿ ನಾಡಾದ ಕಿತ್ತೂರು ಉತ್ಸವಕ್ಕೆ ಸರ್ವರಿಗೂ ಆದರದ ಸ್ವಾಗತ. ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಪ್ರಫುಲ್ ಪ್ರಯಾಗ್ ಬ್ಲಾಗ್ ಚಾನಲ್ಗೆ ಸ್ವಾಗತ.
kitturranichannamma ಮಹಾದ್ವಾರ ಅಂತ, ಅದು ಮಲ್ಲಸರ್ಜ ಮಹಾದ್ವಾರ ಸರ. ಇದು kitturranichannamma ಮಹಾದ್ವಾರ ಅಂತ ನೋಡಿ ಫ್ರೆಂಡ್ಸ್.
ಹಾ, ಇದು
ಒಂದು ಫೋಟೋ ತೆಗಿಯೋಣ ಸರ್ ಇಲ್ಲಿ.
ತೆಗಿರಿ. ಇಲ್ಲ.
ಬರ್ರಿ ಬರ್ರಿ ಹೋಗ್ಬರ್ರಿ.
ನೀ ಅಲ್ಲಿ.
ಇನ್ನೂ ಒಟ್ಟ ಕೆಲಸ ನೋಡಿ, ಸ್ವಚ್ಛತಾ ಕಾರ್ಯಕ್ಕೆಲ್ಲ ನಡ್ಸತ್ತಾರ ಈಗ.
ಸ್ವಚ್ಛತೆ ಕೆಲಸ ಚಲೋ ಐತಿ. ಹ್ಮ್.
ಭಾರಿ ಮಾಡಿರ್ತಾರಲ್ರಿ ಪೆಂಡಾಲ್, ಅಗದಿ ಜಬರ್ದಸ್ತ್ ಪೆಂಡಾಲ ಸರ.
ಹಾ.
ಅಗದಿ ಭಾರಿ ಮಾಡ್ಯಾರ ಬಿಡ್ ಸರ್.
ಮನೆಗಿಂತ ಚಲೋ ಮಾಡ್ಯಾರ.
ಹಾ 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 ಸರ್. ದಿನಾಂಕ 23, 24 ಹಾಗೂ 25 ಅಕ್ಟೋಬರ್ 2025ರಂದು ಈ ಕಿತ್ತೂರು ಉತ್ಸವ ನಡೆಯತ್ರಿ.
ಅಲ್ಲ.
ಇಲ್ಲಿ ಬರ್ರಿ, ಚಪ್ಪಲಿ ಕಳ್ದಾರ ಬರ್ರಿ ಸರ. ಇದು ಅಂದ್ರ ಇಲ್ಲಿ ಸರ್, ಇದು ಈ ಕೋಟೆ ಮೇಲಿಂತ್ರ ಹೈತ್ಕ ಸರ ಈ ಕಿತ್ತೂರು ನಾಡನ್ನ ನೋಡಬಹುದು ಸರ್ ಇದ್ರಾಗ ಇಲ್ಲಿ.
ಹಾ. ಹಾ.
ನೋಡಿ ಫ್ರೆಂಡ್ಸ್, ಇದೊಂಥರ ಇದನ್ರಿ ಇದು.
ನಂದಿ ಧ್ವಜ ಹಾರಿಸುವಂತ ಒಂದು ಸ್ಥಳ ರೀ ಅದು.
ಹಾ ಹಾ ಅಂದ್ರ ಇದನ್ನೆಲ್ಲ ನೋಡಬಹುದು ಸರ್. ಇಲ್ಲಿ ಬಂದ್ ಕಸ ವೈರಿಗಳ ಆಗಮನವನ್ನೆಲ್ಲ ಇಲ್ಲಿಂತ್ರನ ನಿಂತು ವೀಕ್ಷಣೆ ಮಾಡಬಹುದು ಸರ್ ಇದ.
ವೈರಿಗಳ ಆಗಮನ. ಹಾ, ನೋಡಿ ಸರ್.
ನೋಡಿ ಸರ್.
ಇಲ್ಲೇ ನಂದಿ ಧ್ವಜ ಕಟ್ತಾರೆ.
ಹಾ ಹಾ ನಂದಿ ಧ್ವಜ ಇಲ್ಲೇ ಕಟ್ತಾರಣ್ಣ ಸರ್ ಅದನ್ನ.
ಇಲ್ಲೇ ನೋಡಿ ಸರ್.
ಹಾ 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 ಹಾ
ಈ ಕಡೆ ಬರ್ರಿ. ಇಲ್ಲಿ.
ಇಲ್ಲಿಂತ್ರ ನಿಂತು ಬೇಕಾದಂಗ ನೋಡ್ಲಿ ಸರ್.
ಹಾ, ಚಂದಾಗಿ ಅಂಗಿ ಮಾಡ್ಕೊ.
ಕಿತ್ತೂರ್ದೆಲ್ಲ ಇದನ್ನ ಕೋಟೆ ಎಲ್ಲ ಕಾಣತ್ರಿ.
ಅಷ್ಟ ಅಷ್ಟ.
ಬೋರ್ಡನೆ ಬರ್ದ್ ಹಚ್ಚಿದ್ದಾರೆ. ಇಲ್ಲಿ ನೋಡ್ತಾ ಇರಬಹುದು, ಪುರಾತತ್ವ ಸಂಗ್ರಹಾಲಯ ಮತ್ತು ಪರಂಪರಾ ಇಲಾಖೆ ಕರ್ನಾಟಕ ಸರ್ಕಾರದವರು ಕಿತ್ತೂರು ಅರಮನೆ ಅಂತ ಕಸ ನೋಡ್ತಾ ಇರಬಹುದು. ಹತ್ರದ history ಎಲ್ಲ ಇಲ್ಲಿ ನಿಮಗೆ ಬರೆದು ತೋರಿಸಿದ್ದಾರೆ. ಇಲ್ಲಿ ಬಂದು ಬೋರ್ಡ್ ಬರ್ದಿದ್ದಾರೆ, ನೀವು ಬೇಕಾದ್ರೆ ಓದಬಹುದು ಇದನ್ನ. ನಾ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೇನೆ ಇದ್ರಾಗಲ್ಲಿ. ಹಂಗಂದ್ರಿ ಸರ್, ಓದಿ ಹೇಳ್ಬೇಕಾದ್ರೆ ವಿಡಿಯೋ ಭಾಳ ದೊಡ್ಡದಾಗತ್ತೆ.
ಆಯ್ತು.
ಬೇರೆ ಸರ್, ಇನ್ನ ಹೋಗಿ ನೋಡೋಣ್ರಿ.
ಬರ್ರಿ.
ಇದೇ ನೋಡಿ
ಗಪ್ಪ. ಅಲ್ಲಿ ಅಲ್ಲಿ ಹೋಗಿ ಹಗರ್ಕ ಹಗರ್.
ಕಿತ್ತೂರು ಕೋಟೆ. ಇಲ್ಲಿ ನಿಮಗೆ ತೋರಿಸ್ತೇನೆ ಒಂದೊಂದು ಹತ್ರ ಇದನ್ನ ಇಲ್ಲ ಒಂದೊಂದು ವಿಡಿಯೋ ಇದನ್ನ ಆ ಕೋಟೆಯ ವಿಶೇಷಗಳನ್ನು ಒಂದೊಂದವಾಗಿ ನಿಮಗೆ ತಿಳಿಸಿಕೊಡುವ ಪ್ರಯತ್ನ ಮಾಡ್ತೇನೆ ಈ ವಿಡಿಯೋ ಮುಖಾಂತರ.
ಸಾವಕಾಶ ಇದ್ರ ಮೇಲೆ ಹಗರ್ಕದ. ನೋಡಿ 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 ನೋಡಿ.
ಇಲ್ಲಿ ನೋಡ್ತಾ ಇರ್ಬೋದು.
ಫ್ರೆಂಡ್ಸ್.
ಇನ್ನೂ ಏನೋ ಮಾಡತ್ತಾರಲ್ರಿ ಸರ್ ಇಲ್ಲಿ ಸರ. ದರ್ಬಾರ್ ಹಾಲ್ ಅಂತ ಇದು ಇಲ್ಲಿ ನಿಮಗೆ ತೋರಿಸ್ತಾ ಇರ್ಬೋದು. ಇದು ದರ್ಬಾರ್ ಹಾಲ್ ಅಂತ ಇದೆಲ್ಲ ನೋಡ್ತಾ ಇರ್ಬೋದು. ಇದು ದರ್ಬಾರ್ ಹಾಲ್ ಅಂತ ಕರೀತಾರೆ ಇಲ್ಲಿ.
ದಕ್ಷಿತ್, ಇಲ್ಲಿ ಅಲ್ಲಿ.
ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿ ಬೋರ್ಡ್ ಬರ್ದ ಹೆಚ್ಚಾರ ಇಲ್ಲಿ ದರ್ಬಾರ್ ಹಾಲ್ ಅಂತ ಕಸ. ಇದು ನೋಡ್ತಾ ಇರ್ಬೋದು, ಇದು ದರ್ಬಾರ್ ಹಾಲ್ ಅಂತ ಕಸ. ಇದು ಪೂರ್ತಿ ಎಲ್ಲ ಸರೌಂಡಿಂಗ
ಇಲ್ಲಿ ಬಾ.
ನೋಡ್ತಾ ಇರಬಹುದು, ಇದು ಪೂರ್ತಿ ಎಲ್ಲ ಇಲ್ಲಿ ಈ ಇದ್ರಂತಲ್ಲಿ ಕುಂತ್ಕಾಸ್ ಎಲ್ಲ ಸಭೆಗಳು ನಡೀತಾ ಇತ್ತು. ಪಡಸಾಲೆ ಅಂತ ನೋಡಿ ಸ್ನೇಹಿತರೆ, ಚೆನ್ನಮ್ಮನ ಕಾಲದಲ್ಲಿರುವಂತ ಈ ಕೋಟೆಯ ಪಡಸಾಲೆ ಇದು. ಅಂದ್ರೆ ಸ್ವಲ್ಪ ಇದನ್ನ ಬರೆದು ಹಚ್ಚಿದ್ದಾರೆ ಇಲ್ಲಿ, ಎಲ್ಲರಿಗೂ ಗೊತ್ತಾಗ್ಲಿ ಅನ್ನೋ ಸಂಬಂಧ. ಈ ಕೋಟೆಗಳನ್ನ ನೋಡ್ತಾ ಇರಬಹುದು. ತೆಗೀರಿ ಸರ್ ಆ ಕಡೆ. ನೋಡ್ತಾ ಇರಬಹುದು ಇದು ಕೋಟೆ.
ರೂಮ್ಸ್ ಅಲ್ಲಿ ಅದಾವ ನೋಡ್ರಿ.
ಇದು ಕೊಠಡಿ ನೋಡಿ ಸ್ನೇಹಿತರೆ, ಇವು ಕೊಠಡಿ ಅಂತಿದೆ. ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಚೆನ್ನಮ್ಮನ ಅರಮನೆ, ಇದು ಕೊಠಡಿಗಳ ಸ್ಪೇಸ್ ಇದು. ಹಾಗೆ
ಎಷ್ಟು
ಅಷ್ಟೊಂದು ಸಿಸ್ಟಮೆಟಿಕ್ ಆಗಿ ಈಗ ಕಟ್ಟ್ಯಾರೆ. ನೋಡ್ತಾ ಇರಬಹುದು ಆಗಿನ ಕಾಲದಲ್ಲಿ. ಹೆಂಗಂದ್ರಿ ಸರ,
ಅದ
ಆಗಿನ ಕಾಲದಲ್ಲಿ ಗೂಡುಗಳು ನೋಡ್ಲ ಇಲ್ಲ, ಇಲ್ಲಿ ಗೂಡು ನೋಡ್ತಾ ಇರ್ಬೋದು.
ನೋಡ್ರಲ್ಲ ಇಲ್ಲಿ ನೀರಿನ ವ್ಯವಸ್ಥೆ ನೋಡ್ರಲ್ಲ ಇಲ್ಲಿ.
ಹಾ ಹಾ ನೋಡಿ ಸ್ನೇಹಿತರೆ, ಇದು ವಿಶ್ರಾಂತಿ ಕೊಠಡಿ ಅಂತ ಇಲ್ಲಿ ನೋಡ್ತಾ ಇರ್ಬೋದು ನೀವು.
ಈ ಕಡೆ ಈ ಕಡೆ
ಇದು ವಿಶ್ರಾಂತಿ ಕೊಠಡಿ, ಇದು ರೆಸ್ಟ್ ರೂಮ್.
ರೆಸ್ಟ್ ರೂಮ್
ಮುಂದೆ ಯಾವ್ದು ಸರ್ ಅದ? ಇನ್ನ ವಿಶ್ರಾಂತಿ ಕೊಠಡಿ ಇದ್ಯಾವ್ದಿಲ್ಲ, ಇದ್ಯಾವ್ದು ಇಲ್ಲೇನು ಬರ್ದೇನೆ ಇಲ್ಲಲ್ಲ.
ಸರ್ ಇಲ್ಲಿ ಏನು ಬರ್ದಿಲ್ಲ ಸರ್, ಇದು ಬರ್ದಿಲ್ಲ.
ಅಂದ್ರೆ ವಿಶ್ರಾಂತಿ ಕೊಠಡಿನೇ ಇರ್ಬೋದು ಸರ್ ಇದು.
ಹೌದು ಸರ್, ಇವು ಅದಕ್ಕೆ ಸಂಬಂಧಪಟ್ಟಂಗನ
ಅದಕ್ಕೆ ಸಂಬಂಧಪಟ್ಟಂಗನ ಕೊಠಡಿ ಸರ್ ಇದು. ಇದೇನಿದು ಎಲ್ಲ ಇದನ್ನಾಗೆ ಸರ್ ನೋಡ್ತಾ ಇರಬಹುದು. ಇದು ವಿಶ್ರಾಂತಿ ಕೊಠಡಿ ಆಯ್ತಾ. ಮಂತ್ರಾಲೋಚನೆಯ ಹಾಲ್ ಇದು.
ಕೊಠಡಿ
ಭಾರಿ ಐತ್ರಿ ಇದು ಮಂತ್ರಾಲೋಚನೆಯ ಮಂತ್ರ ಪಠಣ ಮಾಡೋ ಕೊಠಡಿ ಇದು.
ಮಂತ್ರ ಪಠಣ ಮಾಡುವಂತ ಒಂದು ಇಲ್ಲಿ
ಮಂತ್ರಾಲೋಚನೆಯ ಕೊಠಡಿ ಅಂತ ನೋಡ್ರಿ ಸ್ನೇಹಿತರೆ ಇದು. ಇಲ್ಲಿ ನೋಡ್ತಾ ಇರ್ಬೋದು, ಇದೆಷ್ಟೆಲ್ಲ ಇದು ಮಂತ್ರಾಲೋಚನೆ ಕೊಠಡಿ. ಇದೆಷ್ಟೆಲ್ಲ ಇದೇನ್ ಪ್ಲೇಸ್ ಕಾಣ್ತಾ ಇದೆ ಎಲ್ಲ ಕುಲ್ಲ ಇದೆ. ಇದೆಷ್ಟೆಲ್ಲ ಮಂತ್ರಾಲೋಚನೆ ಕೊಠಡಿ.
ಹಾಲು ಮೊಸರು ಸಂಗ್ರಹಣೆ ಮಾಡಿ ಇಡುವಂತದ್ರಿ.
ಹಾ ಹಾ ನೋಡ್ಲ ಸರ್, ಇದ್ದ ಇಲ್ಲ ಒಳಕಲ್ದು ಎಲ್ಲ ನೋಡಿ ಸರ್, ಇದ್ದ ಹಾಲು ಮೊಸರಿನ ಮನೆ ನೋಡಿ ಸ್ನೇಹಿತರೆ.
ಅಲ್ಲಿ
ಇದು ಹಾಲು ಮೊಸರಿನ ಮನೆ ಅಂತ ನಿಮ್ಗೆ ಏನ್ರ ಇದ್ರ ಮಾಹಿತಿ ಇದ್ರೆ ಸ್ವಲ್ಪ ನಮ್ಗೆ ಕಾಮೆಂಟ್ ಮಾಡ್ರಿ.
ಇಲ್ಲ ಇಲ್ಲ, ಈ ಕಡೆ ಬರ್ರಿ, ಈ ಕಡೆ ಬ ಈ ಅದನ್ನ ಬೋರ್ಡ್
ನೋಡ್ತಾ ಇರ್ಬೋದು ಹಾಲು ಮೊಸರಿನ ಮನೆ ಅಂತ.
ನೋಡಿ ಸರ್.
ಇದೇನ್ ಇಲ್ಲಿ ಒಳಕಲ್ಗತೆ ಇಟ್ಟಾರೋ ನಮಗೂ ಏನ್ ಅರ್ಥ ಆಗ್ತಾ ಇಲ್ಲ.
ಒಳಕಲ್ಲು
ನಿಮಗೆ ಅರ್ಥ ಆದ್ರೆ ಹೇಳ್ರಿ ನೋಡೋಣ್ರಿ.
ಚೆನ್ನಮ್ಮ
ನೋಡು, ಭಗ್ನಾವಶೇಷಗೊಂಡ ಇದಾವೆ. ಕಿತ್ತೂರಿನ ಕೋಟೆ ಒಂದು ಕಾಲದಲ್ಲಿ ಅತಿ ವಿಜೃಂಭಣೆಯಿಂದ ಶ್ರೀಮಂತವಾಗಿ ಮೆರೆದಂತಹ ಈ ಕೋಟೆ ಈಗ ನೋಡ್ತಾ ಇದ್ದಾರೆ ಒಂಥರ ಮನಸ್ಸಿಗೆ ಬೇಜಾರಾಗತ್ತೆ ನಿಮ್ಮ ಸ್ನೇಹಿತರೆ.
ಮೆರೆದಂತ ಬರ್ರಿ.
ಇದು ಬಾವಿ ನೋಡಿ ಸ್ನೇಹಿತರೆ, ಬಾವಿ ಇದು. ಇಲ್ಲಿ ನೋಡಬಹುದು.
ಸರ್ ಸರ್ ಬರ್ರಿ ಇಲ್ಲಿ.
ಚೆನ್ನಮ್ಮನ ಕಾಲದಲ್ಲಿ ಅಂತಹ ಬಾವಿ ಇದು.
ಲಾಂಛನ ಲಾಂಛನ.
ನೋಡ್ತಾ ಇರಬಹುದು, ನಿಮ್ಗೆ ತೋರಿಸ್ತಾ ಇದ್ದೇನೆ. ಬಾವಿಗೆ ಯಾರು ಇದನ್ನ ಬೀಳ್ಬಾರ್ದ, ಇದನ್ನ ಕಟಂಜರಿ ಹಾಕಿದ್ದಾರೆ. ಈಗಿನ ಕೇಕ್ ನೋಡುವಾಗ ಯಾರ ಹುಡುಗರ್ದು ಮಕ್ಕಳದು ಬೀಳ್ಬಾರ್ದು ಅನ್ನೋ ಸಂಬಂಧ ಇದನ್ನ ಮಾಡಿದ್ದಾರೆ, ಇಲ್ಲೇ ಮುಚ್ಚಳ ಮಾಡಿದ್ದಾರೆ. ಹಾಗೆ ಊಟದ ಮನೆ ತೋರಿಸ್ತೇನೆ, ಇಲ್ಲಿ ನೋಡಬಹುದು. ಇದು ಊಟದ ಮನೆ, ಅಂದ್ರೆ ಚೆನ್ನಮ್ಮನ ಅರಮನೆಯ ಕಾಲದ ಊಟದ ಮನೆ ಇದು, ಡೈನಿಂಗ್ ಹಾಲ್.
ಇದು ಕಿತ್ತೂರು ಸಂಸ್ಥಾನದ ಒಂದು
ಇದಿಷ್ಟು ಊಟದ ಮನೆ.
ಹಗರ್ಕ ಬಿದ್ದಿ.
ಅದ್ಭುತವಾಗಿದೆ. ಆಗಿನ ಪ್ಲಾನನೇ ಅತಿ ಅದ್ಭುತವಾಗಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಇದು ಬಾವಿ, ಇಲ್ಲೇ ನೀರ್ ತಗೊಳ್ಳೋದು. ಇದು ಊಟದ ಮನೆ ಇದು. ನೋಡಿ ಸ್ನೇಹಿತರೆ, ಇದು ಊಟದ ಮನೆ, ಅಡುಗೆ ಮನೆ, ಅಡುಗೆ ಮನೆ ಇದು.
ಅದು ಇದೆ ಇಲ್ಲ.
ಇಲ್ಲಿ ನೋಡ್ತಾ ಇರಬಹುದು ಅಡುಗೆ ಮನೆ. ಇದೆಲ್ಲ ಪೂರ್ತಿ ಎಲ್ಲ ಇದು ಅಡುಗೆ ಮನೆ.
ಹ್ಮ್
ನೀರ್ ಕಾಣುವಾಗ.
ನೀರ್ ಕಾಣುದಿಲ್ಲ.
ಅಗದಿ ಅದ್ಭುತವಾಗಿ ಆ ಕೋಟೆಯನ್ನು ನಿರ್ಮಿಸಿದ್ದಾರೆ ಅಂತ ಹೇಳಬಹುದು.
ಊಟದ ಮನಿ ನೋಡಪ್ಪ ಇಲ್ಲ.
ಮೇಲೆ ನೋಡ್ತಾ ಇರಬಹುದು ನೀವೆಲ್ಲ ಹೆಂಗ್ ಭಗ್ನಾವಶೇಷಗೊಂಡಿದೆ ಅಂತ ಕಸ
ಊಟ ಮಾಡೋದು ಮನಿದ, ಊಟ ಮಾಡಕ್ ಕುಂಡಿರ್ತಲ್ಲ ಮನಿ. ಹಾ
ತೋರಿಸ್ತಾ ಇದ್ದೇನೆ ಈ ವಿಡಿಯೋ. ಫ್ರೆಂಡ್ಸ್, ಇದು ಬಾಕ್ಸ್ ಬಾಕ್ಸ್ ಕತೆ ಗೋಡಿ ಕಟ್ಟಿದಾರಲ್ಲ, ಇದು ಏನಂತ ನಮಗೂ ಅರ್ಥ ಆಗ್ತಾ ಇಲ್ಲ.
ಬೈ ಅದ್ರ ಬಾ ಬಿದ್ದಿ.
ಆ ಗೂಡಂದ್ರೆ ಹೇಳಬಹುದು, ಇವೆಲ್ಲ ಗೂಡು. ಈ ಸರ ಇವೆಲ್ಲ ಇಲ್ಲಿ ಒಂದ್ ಏನೋ ಐತ್ಲ ಸರ್, ಇಲ್ಲಿ ನೋಡ್ಬೇಡಿ ಸರ್, ಇದ ಇಲ್ಲಿ ಏನೋ ತಗ್ಗಿನ ಗತಿ ಇಲ್ಲಿ ಏನೋ ಕಾಣತ್ಲ, ಇಲ್ಲೂ ಏನೋ ಮಾಡ್ಯಾರಲ್ಲ ಗೂಡ್ ಗತೆ ಇಲ್ಲಿ.
ಏನ್ರಿ ಅದು? ಈ ಸರ ಅಡಿಗೆ ಕುಂಡ್ರು ಅಂತ ಒಂದ್ ಸ್ಥಳಗಳ್ರ ಅಡಗುತಾನಗಳು.
ಹಾ ಹಾ ಹಾ, ಅಡಿ ಕುಂಡ್ರುವಂತ ಸ್ಥಳಗಳ, ಅಡುಗು ತಾಣಗಳು ಅಂತಾರಲ್ಲ.
ಆಕ್ರಮಣದ ಟೈಮ್ದಾಗ ಯಾರ ಆಕ್ರಮಣ ಮಾಡಿ
ಹಾ ನೋಡಿ ಸರ್, ಇದ್ರ ಗಟಾರ ಸಿಸ್ಟಮ್ ನೋಡ್ರಿ ಸರ್, ನೀರ್ ದಾಟಿ ಹೋಗೋ ಹೆಂಗ್ ಮಾಡ್ಯಾರ ಸರ್ ಈಗಿನ ಕಾಲ, ಅವಾಗಿನ ಕಾಲದನ ಸರ್.
ನೋಡ್ರಿ.
ಇಲ್ಲಿ ನೋಡ್ಬರ್ರಿ ಸರ್, ಇಲ್ಲಿ ಇಲ್ಲಿ ನೋಡಿ ಸರ್, ಅಡಿಗೆ ಕುಂಡ್ರಬಹುದು ಇಲ್ಲಿ.
ಅದ
ಹಾ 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 ನೋಡಿ ಸರ್, ಇಲ್ಲ ಇಲ್ಲಿ ಸರ್ ಇಷ್ಟರದಾಗ ಅಡಿಗೆ ಕುಂಡಿರ್ತೀರಾ? ಮೈ ಗಾಡ್.
ಹಾ ಸೈನಿಕರೇ.
ಹಾ, ಇದು ಕಿತ್ತೂರು ಕೋಟೆಯ ಲಾಂಛನ ನೋಡಿ ಸ್ನೇಹಿತರೆ, ನಂದಿ ಮೂರ್ತಿ ಇರುವಂತಹ ಲಾಂಛನ ಇದು. ಕಿತ್ತೂರು ಕೋಟೆಯ ಲಾಂಛನ ಇದು ಅಲ್ರಿ ಸರ್?
ಹಾ ಸರ್.
ಕಿತ್ತೂರು ಕೋಟೆಯ ಲಾಂಛನ,
ಕಿತ್ತೂರು ಸಂಸ್ಥಾನದ
ಸಂಸ್ಥಾನದ, ಕಿತ್ತೂರು ಸಂಸ್ಥಾನದ ಲಾಂಛನ ನೋಡಿ ಸ್ನೇಹಿತರೆ ಇದು. ಇದು ನಿರೀಕ್ಷಣಾ ಕೊಠಡಿ ಅಂತ ನೋಡಿ ಸ್ನೇಹಿತರೆ, ನಿರೀಕ್ಷಣಾ ಕೊಠಡಿ ಇದು ಪೂರ್ತಿ ಎಲ್ಲ ಇದು ನಿರೀಕ್ಷಣಾ ಕೊಠಡಿ.
ನಿರೀಕ್ಷಣಾ ಕೊಠಡಿ ನೋಡಿ ಸರ್. ಅಂದ್ರ
ಇಲ್ಲಿ ವಿಶ್ರಾಂತಿ ಕೊಠಡಿ ತೋರ್ದಲ್ಲ ಸರ್, ವಿಶ್ರಾಂತಿ ಕೊಠಡಿ ಮಾಡಿದವಲ್ಲ ಸರ್.
ಸಾಹೇಬ್ರ ನಿಲ್ರಿ.
ಇದು ನಿರೀಕ್ಷಣಾ ಕೊಠಡಿ ಸರ್ ಇದು.
ಹ್ಞೂ
ಆಮೇಲೆ ಇದು ಯಾವ್ದು ಇದು? ಇದು ದೇವರ ಕೋಣೆ ನೋಡಿ ಸರ್ ಇದು.
ಕೈ ಬಿಡ್ರಿ ಕೈ ಬಿಡ್ರಿ.
ಇದು ಪೂರ್ತಿ ಎಲ್ಲ ದೇವರ ಕೋಣೆ ಸರ್ ಇದು.
ದೇವ್ರ ಕೊಡ್ಲಿ ಸರ್, ನೋಡೋಣ ನಡ್ರಿಲ್ಲ.
ಇದೆಲ್ಲ ದೇವರ ಕೋಣೆ ಅಂತ ನೋಡಿ ಸರ್ ಇದ್ದ. ವಾವ್, ಜಗಲಿ ಅದ.
ನೋಡ್ರಿ ಜಗಲಿ ನೋಡ್ರಿ ಇದ.
ವಾ ಜಗಲಿ ಇದು. ಇಲ್ಲಿ ಗೂಡುಗಳು ನೋಡ್ರಿ ಸರ, ಎಷ್ಟ್ ಚಂದ ಮಾಡ್ಯಾರ ಈ ದೇವರ.
ಸ್ನೇಹಿತರೆ, ಇದೊಂದು ಅದ್ಭುತ ಕಲ್ಪನೆನ ಅಂತ ಹೇಳ್ಬೋದು. ಆಗಿನ ಕಾಲದಲ್ಲೇನೆ ಈ ರೀತಿಯಾಗಿ ಸಿಸ್ಟಮೆಟಿಕ್ ಆಗಿ ಒಂದು ಕೋಟೆಯನ್ನು ಕಟ್ಟಿದ್ರಂದ್ರೆ ನಿಮಗೆ ಆಶ್ಚರ್ಯ ಅನಿಸ್ಬೋದು. ಹಾಗೆ ಇಲ್ಲಿ ಮುಂದೆ ನಿಮಗೆ ತೋರಿಸ್ತಾ ಇದ್ದೇನೆ, ಇದು ಜಲಕ್ರೀಡೆ ಆಡುವಂತ ಹುಡುಗರು ಜಿಗಿತಾಡ್ತಾ ಇದೆಲ್ಲ ಜಲಕ್ರೀಡೆ ಕೊಳ ಅಂತ ನೋಡಿ ಸರ್. ಸ್ವಿಮ್ಮಿಂಗ್ ಹಾಲ್ ಅಂತಾರಲ್ಲ, ಆಗಿನ ಪರಿಕಲ್ಪನೆ ಸರ್ ಇದು.
ಅಲ್ಲ, ಈಗಿನ ಸ್ವಿಮ್ಮಿಂಗ್ ಪೂಲ್ ರೀ.
ಅಲ್ಲ, ಆಗಿನ ಜಲಕ್ರೀಡೆಯ ಕೊಳ ಅಂತಾರ. ನೋಡ್ಬೋದು ನೀವು ಇಲ್ಲಿ. ಇಲ್ಲೆಲ್ಲ ಕಚಡ ತುಂಬಿ ಹೋಗುತ್ತಾರೆ ನೋಡಿ ಸ್ನೇಹಿತರೆ. ಇದು ಕ್ಲೀನ್ ಮಾಡಿ.
ಕ್ಲೀನ್ ಮಾಡ್ಬೇಕಲ್ರಿ.
ಇದು ಒಂದು ಬಾವಿ ನೋಡಿ ಸರ. ಇದೇನು ಅನ್ನೋದು ಗೊತ್ತಾಗ್ಲಿಲ್ಲ ಸರ.
ಸರ್, ಇದು ಸ್ಟಾಕ್ ರೂಮ್ ರೀ. ಸ್ಟಾಕ್ ಮಾಡಿ ಇಡೋದ್ರಿ.
ಸ್ಟಾಕ್ ಮಾಡಿ ಅಲ್ಲೇ ಇದನ್ನ ತಗ ಮಾಡ್ಯಾರಲ್ಲ ಇಲ್ಲಿ.
ಇನ್ನ ಕ್ಲೀನ್ ಮಾಡ್ಬೇಕಾಗಿತ್ರಿಪ್ಪ ಇವ್ರು, ಯಾಕೋ ಮಾಡಿದ್ರು.
ಧ್ರುವ ನಕ್ಷತ್ರ ವೀಕ್ಷಣಾಲಯ ಅಂದ್ರೆ ಇಲ್ಲಿಂದ ನೋಡಿ ನಕ್ಷತ್ರ ವೀಕ್ಷಣೆ ಮಾಡಬಹುದು ಅನ್ಸಲ್ಲ ಇಲ್ಲಿ.
ಚೆನ್ನಾಗಿ ಇಲ್ಲಿಂದ್ರೂ ಮಾಡ್ತೀವಿ.
ಚೆನ್ನಮ್ಮ ಇಲ್ಲಿಂದ ನಕ್ಷತ್ರ ವೀಕ್ಷಣೆ ಮಾಡ್ತೇವೆ ಅಂತ ಸರ್. ನಕ್ಷತ್ರ ವೀಕ್ಷಣೆ ಇದು ಆ ಸ್ನಾನದ ಮನೆ ಅಂತ, ಕೋಟೆಯಲ್ಲಿರುವಂತ ಸ್ನಾನದ ಮನೆ ನೋಡಿ ಇದು ಸ್ನೇಹಿತರೆ.
ಸ್ನಾನದ ಮನೆ ರೀ.
ಇದು ನೋಡ್ತಾ ಇರ್ಬೋದು, ಇದು ಇಷ್ಟೇನಿದೆ ಅಲ್ಲ, ಇದು ಸ್ನಾನದ ಮನೆ ಇದು.
ಇಲ್ಲಿ ನೋಡ್ರಿ, ಡಿಸೈನ್ ನೋಡ್ರಿ.
ಇವೆಲ್ಲ ಏನ್ ಸರ್ ಇದು?
ಇವು ಬಹುಶಃ ಸರ ನೀರ್ ಕಾಸು ಇವು ಒಲಿರ.
ಇದು ಏನ್ ಅರ್ಥ ಆಗ ನೀರ್ ಕಾಸೋ ಇದನ್ನ ಇರ್ಬೋದು ಸರ್. ಇದು ಅಲ್ಲಿ ತಳಗ್ ಇದನ್ನ ಐತ್ಲ ಸರ್. ನೀರ್ ಕಾಸೋದನ್ನ ಸರ್. ಇಲ್ಲಿ ಬುಡಕ್ ಇದನ್ನ ಐತ್ ನೋಡಿ ಸರ್. ನೀರ್ ಕಾಸೋ ಇದನ್ನ ಸರ್. ಇದು ಬಿಸಿನೀರ್ ಸರ.
ಬಿಸಿನೀರ್ ಕಾಸು.
ಇದನ್ನ ಸರ್ ಅದು ಬೇರೆ ಸರ್. ಇದು ಸ್ನಾನದ ಮನೆ ನೋಡಿ. ಇದು ಎಲ್ಲ ಸೈನಿಕರ ಜಳಕ ಮಾಡೋದು ಸರ್ ಇವೆಲ್ಲ.
ನೋಡಿ ಫ್ರೆಂಡ್ಸ್, ಇದೆಲ್ಲ ಸೈನಿಕರು ಸ್ನಾನ ಮಾಡುವಂತ ಒಂದು
ಸೈನಿಕರು ಸ್ನಾನ ಮಾಡುವಂತಹ ಇದು ಕೋಣೆ ನೋಡ್ರಿ.
ನೀರನ್ನು ತುಂಬಿಸುವ ಹೌದು ಮತ್ತು ಛಲ.
ಇದೆಲ್ಲ ಪೂರ್ತಿ ಇದಿಷ್ಟೆಲ್ಲ ಇಲ್ಲಿ ನಿಮ್ಗೆ ತೋರಿಸ್ತಾ ಇದ್ದಾನೆ, ನೋಡ್ತಾ ಇರ್ಬೋದು ಸರ್. ಇಲ್ಲಿ ಗುಪ್ತ ಬಾವಿ ಸರ.
ಗುಪ್ತ ಬಾವಿ ರೀ.
ನೋಡ್ಬಾರ ಸರ್ ಇಲ್ಲಿ ನೋಡಿ ಸ್ನೇಹಿತರೆ, ಗುಪ್ತ ಬಾವಿ ನಿಮ್ಗೆ ತೋರಿಸ್ತಾ ಇದ್ದೇನೆ. ಚೆನ್ನಮ್ಮನ ಕಾಲ್ತಿರೋದು ಏ ಐತ್ ಬಿಡಿ ಸರ. ಗುಪ್ತ ಬಾವಿ.
ಓಪನ್ ಐತ್ರಿ, ನೋಡೋಣ. ಫೋನ್ ಅದು ಬಿಟ್ಟಿರೆ ತುಂಬೈತ್ರಿ, ತೆಗಿಬೇಕ್ರಿ ಇವನ್ನೆಲ್ಲ ಇವ್ರ.
ಇದು ಪೂಲ ತುಂಬಿ ಹೋಗ್ಯ ಸರ. ನೋಡ್ರಿ ಸರ, ಇದು ಗುಪ್ತ ಬಾವಿ ಇದೆ ನೋಡಿ ಸ್ನೇಹಿತರೆ. ಇದು
ಹಿಡ್ಕೊಳ್ಳಿ.
ನೋಡ್ತಾ ಇರ್ಬೋದು, ನಿಮ್ಗೆ ತೋರಿಸ್ತಾ ಇದ್ದೇನೆ.